ಕುಮಾರಸ್ವಾಮಿ ಗುಳ್ಳೆನರಿ ಸರ್ಕಾರ ಉರುಳಿಸುವಂತಹ ತಂತ್ರ ಫಲಿಸಲ್ಲ. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದಿದ್ದಾರೆ ಕಾಂಗ್ರೆಸ್ನ ಎಂಎಲ್ಎ ಎಸ್ಎನ್ ನಾರಾಯಣಸ್ವಾಮಿ. ಸಿದ್ದರಾಮಯ್ಯ ಏನು ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಬಂಗಾರಪೇಟೆಯಲ್ಲಿ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇಡೀ ರಾಜ್ಯ ಕಂಡ ಕಡು ಭ್ರಷ್ಟರು ಅಂದ್ರೆ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರು. ಕುಮಾರಸ್ವಾಮಿ ಅವರು ಹಿಟ್ ಅಂಡ್ ರನ್ ಗಿರಾಕಿ ಅಂತ ಹೇಳಿ ನಾರಾಯಣಸ್ವಾಮಿ ಅವರು ಕಿಡಿಕಾರಿದ್ದಾರೆ.
ಯಾವುದೇ ಕಾರಣಕ್ಕೆ ಜನರಿಂದ ಚುನಾಯಿತರಾಗಿರ್ತಕ್ಕಂಥ ಸರ್ಕಾರವನ್ನ ಈ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವನ್ನ ಕೆಳಗಿಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿ ಗುಳ್ಳೇನರಿ ಕುಮಾರಸ್ವಾಮಿ ಆತನಿಗೆ ಯಾವತ್ತೂ ಕೂಡ ಸ್ವಂತವಾಗಿ ನಿಂತು ಅಧಿಕಾರ ಮಾಡುವಂಥ ಶಕ್ತಿ ಇಲ್ಲ. ಯಾವಾಗಲೂ ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಇರ್ತಕ್ಕಂಥದ್ದು ಕುಮಾರಸ್ವಾಮಿಯವರ ಅಭ್ಯಾಸ. ಯಾವುದೇ ಕಾರಣಕ್ಕೆ ಜನರಿಂದ ಚುನಾಯಿತರಾಗಿರ್ತಕ್ಕಂಥ ಸರ್ಕಾರವನ್ನ ಈ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವನ್ನ ಕೆಳಗಿಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿ ಗುಳ್ಳೇನರಿ ಕುಮಾರಸ್ವಾಮಿ ಆತನಿಗೆ ಯಾವತ್ತೂ ಕೂಡ ಸ್ವಂತವಾಗಿ ನಿಂತು ಅಧಿಕಾರ ಮಾಡುವಂಥ ಶಕ್ತಿ ಇಲ್ಲ. ಯಾವಾಗಲೂ ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಇರ್ತಕ್ಕಂಥದ್ದು ಕುಮಾರಸ್ವಾಮಿಯವರ ಅಭ್ಯಾಸ.